In case ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ ಆ, ಸುದೀಪ್ ಸರ್ ಫ್ರೆಂಡ್ಸ್ಗೋಸ್ಕರ ತುಂಬ ಸಿನಿಮಾಗಳಲ್ಲಿ ಸ್ಪೆಷಲ್ ಅಪೇರೆನ್ಸ್ ಕೊಟ್ಟಿದ್ದಾರೆ. ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ ಸಂಚಿ ಅವ್ರಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಸಿನಿಮಾದಲ್ಲಿ?
ವಿವೇಕ್ ಹೇಳ್ಬೇಕು ಅದು ಎಕ್ಸ್ಟ್ರಾ ಆ ಥರ ಕ್ಯಾರೆಕ್ಟರ್.
ಇದ್ರೂ ಹೇಳಲ್ಲ ನಾವು, ಸರ್ಪ್ರೈಸ್ ಆಗಿ ಸ್ಕ್ರೀನಲ್ಲೇ ನೋಡಿ ನೀವು. ಸದ್ಯಕ್ಕಿಲ್ಲ, ಆದರೆ ನಾನು ತಮಾಷೆಗೆ ಹೇಳ್ತಿದ್ದದು. ಆನ್ ಅ ಸೀರಿಯಸ್ ನೋಟ್, ಆ ಥರದ್ದು ಯಾವುದು ಪ್ಲಾನ್ ಇಲ್ಲ. ನೋ, ಅಂದರೆ ಸುದೀಪ್ ಸರ್ ಮುಂದೆ ಹೋಗಿ ಹೇಳಬೇಕು ಅಂದ್ರೂ we need certain things to go and show, ನೋಡಿ ಸರ್, ಈ ಥರ ಸಿನಿಮಾ ಮಾಡಿದ್ದೀವಿ, ಸೊ ಈ ಸಿನಿಮಾದಲ್ಲಿ ಇದಾಗಬೇಕು ಅಂತ. ಸೊ ಆ ಥರ ಎಲ್ಲ ಆ, ಸದ್ಯಕ್ಕಿಲ್ಲ. No, there are no plans.
In case ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ ಆ, ಸುದೀಪ್ ಸರ್ ಫ್ರೆಂಡ್ಸ್ಗೋಸ್ಕರ ತುಂಬ ಸಿನಿಮಾಗಳಲ್ಲಿ ಸ್ಪೆಷಲ್ ಅಪೇರೆನ್ಸ್ ಕೊಟ್ಟಿದ್ದಾರೆ. ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದ್ರೆ ಸಂಚಿ ಅವ್ರಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಸಿನಿಮಾದಲ್ಲಿ?
ವಿವೇಕ್ ಹೇಳ್ಬೇಕು ಅದು ಎಕ್ಸ್ಟ್ರಾ ಆ ಥರ ಕ್ಯಾರೆಕ್ಟರ್.
ಇದ್ರೂ ಹೇಳಲ್ಲ ನಾವು, ಸರ್ಪ್ರೈಸ್ ಆಗಿ ಸ್ಕ್ರೀನಲ್ಲೇ ನೋಡಿ ನೀವು. ಸದ್ಯಕ್ಕಿಲ್ಲ, ಆದರೆ ನಾನು ತಮಾಷೆಗೆ ಹೇಳ್ತಿದ್ದದು. ಆನ್ ಅ ಸೀರಿಯಸ್ ನೋಟ್, ಆ ಥರದ್ದು ಯಾವುದು ಪ್ಲಾನ್ ಇಲ್ಲ. ನೋ, ಅಂದರೆ ಸುದೀಪ್ ಸರ್ ಮುಂದೆ ಹೋಗಿ ಹೇಳಬೇಕು ಅಂದ್ರೂ we need certain things to go and show, ನೋಡಿ ಸರ್, ಈ ಥರ ಸಿನಿಮಾ ಮಾಡಿದ್ದೀವಿ, ಸೊ ಈ ಸಿನಿಮಾದಲ್ಲಿ ಇದಾಗಬೇಕು ಅಂತ. ಸೊ ಆ ಥರ ಎಲ್ಲ ಆ, ಸದ್ಯಕ್ಕಿಲ್ಲ. No, there are no plans.